ಇವತ್ ನನಗೆಲ್ಲ ವಿಷಯನೂ ಗೊತ್ತಾಗ್ಬೇಕಪ್ಪಯ್ಯ.
ಇದ್ಯಾಕೆ ಶಂಕರ ಹಿಂಗ್ ಕೋಪ ಮಾಡ್ಕೊಂಡಿದ್ಯಾ? ನಾನು ನಿನ್ಗೆಲ್ಲ ಹೇಳಿವ್ನಲ್ಲ, ಇನ್ನೇನು ಗೊತ್ತಾಗಬೇಕು ನಿನ್ಗೆ?
ಯೋಳಿ ಅಜ್ಜವ್ವ, ಯಾರ ಭೈರಾದೇವಿ? ಅವ್ರಿಗೂ ಈ ಮನೆಗೂ ಏನ್ ಸಂಬಂಧ? ಮಾತ್ ತೆಗೆದ್ರೆ ನಿನ್ ಬೈಕೆ ಏನು ಅಂತ ಕೇಳ್ತಿದ್ರಲ್ಲ, ಇವಾಗ ಕೇಳ್ತಾ ಇದೀನಿ ಯೋಳಿ. ಈ ವಿಷಯ ತಿಳ್ಕೊಳ್ಳೋದೆ ನನ್ಗೆ ಹೆಬ್ಬೈಕೆ. ಏಟ್ ದಿವಸದಿಂದ ಈ ವಿಷಯನ ಮುಚ್ಚಿಟ್ಕೊಂಡೇ ಬಂದಿದ್ದೀರಾ, ಇವತ್ತನ ಹೇಳಿ ಅವವ್ವ.
ಅಪ್ಪಯ್ಯ, ನಿನ್ ಮ್ಯಾಲ ಇಟ್ಟಿರೋ ಪಿರುತಿಗೆ ನಿನ್ ಸತ್ರುನ ನನ್ ಸತ್ರು ಅಂತ ಒಪ್ಕೋಬೋದು. ಆದ್ರೆ ಯಾಕೋ ನನ್ನ ಮನ್ಸು ಅವ್ರನ್ನ ಕೆಟ್ಟೋರು ಅಂತ ಒಪ್ಕೋತಾ ಇಲ್ಲ. ಅವ್ರು ಕೆಟ್ಟೋರು ಅಂತ ನನ್ನ ಕಣ್ಣು ಕಾಣಿಸ್ತಾ ಇಲ್ಲ ಅಪ್ಪಯ್ಯ. ಅದಕ್ಕೆ ಅಪ್ಪಯ್ಯ, ಅದಕ್ಕೆ ಕೇಳ್ತೀವಿ, ಅದೇನು ಮಾತಾಡು.
ಅಜ್ಜಿ, ಯಾಕೆ ಸುಮ್ಮನೆ ಇದ್ದೀರಾ? ಎಲ್ರೂ ಕೇಳ್ತಿದ್ದೀವಿ ತಾನೆ, ಹೇಳಿ. ಅತ್ತೆ, ನೀವಾದ್ರೂ ಹೇಳಿ. ನೀವಿಬ್ರು ಹೇಳೋದಕ್ಕೆ ಇಷ್ಟು ಕಷ್ಟ ಪಡ್ತಿದ್ದೀರಾ ಅಂದ್ರೆ ವಿಷಯ ನಾವ್ ಅನ್ಕೊಂಡದಕ್ಕಿಂತ ದೊಡ್ಡದಾಗಿದೆ ಅನ್ಸುತ್ತೆ.
ವಿಷಯ ನಾವ್ ಅನ್ಕೊಂಡದಕ್ಕಿಂತ ದೊಡ್ಡದಾಗಿದೆ ಅನ್ಸುತ್ತೆ.
ಅಪ್ಪಯ್ಯ, ನಿನ್ನೆ ಕೇಳ್ತೀರ ಹೇಳು.
ಶಂಕರ!
ಇನ್ನು ಸ್ವಲ್ಪ ಹೊತ್ನಾಗೆ ಒಬ್ಬ ಹುಡುಗ ಬರ್ತಾನೆ, ಅವನ್ನ ತಡಿಬೇಡ, ಸೀದಾ ಒಳಗೆ ಕಳಿಸು.
ಯಾರಮ್ಮ ಅವ್ರು? ನೋಡೋಕೆ ಹೇಗಿದ್ದಾರೆ ಅಥವಾ ಅವ್ರ ಹೆಸರೇನಾದ್ರು ಹೇಳ್ತೀರಾ? ಅಲ್ಲ, ಅವರೇ ಅಂತ ನನಗೆ ಹೇಗೆ ಗುರುತು ಸಿಗೋದು, ಅದಕ್ಕೆ ಕೇಳಿದೆ.
ಹಾ ರಾಮಣ್ಣ, ಶಿವರುದ್ರಪ್ಪನ ಮಗ ಸಂಕ್ರ ಅಂತ.
ಯಾಕೆ ರಾಮಣ್ಣ ಮುಖ ಸಪ್ಕಾಗೋಯ್ತು?
ಏನಿಲ್ಲಮ್ಮ, ಹಾಗೇನಿಲ್ಲ.
ಸರಿ ರಾಮಣ್ಣ, ಆ ಹುಡುಗ ಬಂದರೆ ಒಳಗೆ ಕಳಿಸು.
ಸರಿ ಅಮ್ಮ, ನೀವು ಹೇಳ್ದಾಗೆ ಆಗಲಿ.
Gauri Shankara.